ಟ್ರೋಲರ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನು ಏನು ಹೇಳಲ್ಲ ಅಕ್ಕ, ನಾನು ಏನು ಹೇಳೋಣ, ಅವ್ರಿಗೆ ಹೇಳೋವಷ್ಟು ದೊಡ್ಡವರು ಅಲ್ಲ ನಾವು.
ಆದ್ರೆ ನಾನು ಅರ್ಜೆಂಟಾಗಿ ಹೋಗ್ಬೇಕು.
ಯಾಕೆ ಮೇಡಮ್?
ಹಂದಿ ಜ್ವರಕ್ಕೆ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕೆ ಇವತ್ತೇ ಲಾಸ್ಟ್ ಡೇಟು.
ಬಿಗ್ ಬಾಸ್ ಮನೇಲಿ ಇಬ್ರು ಜಗಳ ಆಡ್ಕೊಂಡ್ರು ಅನ್ನೋ ಒಂದು ಕಾರಣಕ್ಕೆ ಇಬ್ರು ಆಚೆ ಬರ್ತಾರೆ. ಸೊ ಅದಕ್ಕೆ ಮೇನ್ ರೀಸನ್ ಮಾನಸ ಅವರೇ.
ಹೌದು ಸರ್.
ಅವರು ಟ್ರಿಗರ್ ಆಗ್ಲಿಲ್ಲ ಅಂದ್ರೆ, ಟ್ರಿಗರ್ ಮಾಡಿರ್ಲಿಲ್ಲ ಅಂದ್ರೆ ಇರ್ತಿದ್ರೇನೋ ಇಬ್ರು.
ಹೌದೌದು.
ಅವರಿಂದ ಇಬ್ರು ಹೋಗ್ಬಿಟ್ರು ಅನ್ನೋ ಒಂದಷ್ಟು ಮಾತುಕತೆ ಎಲ್ಲ ನಡೀತೆ. ನಿಮ್ಮಿಂದಾನೇ ಅದಾಯ್ತು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇಲ್ಲ, ನನ್ನಿಂದ ಅಂತ ಅಲ್ಲ ಅದು.
ಸೈಕಿಯಾಟ್ರಿಸ್ಟ್ ಹತ್ರ, ಅಡ್ವೊಕೇಟ್ ಹತ್ರ, ಬಿಗ್ ಬಾಸ್ ಹತ್ರ ಏನು ಮುಚ್ಚಿಡಬಾರ್ದು.
ಆಕ್ಚುಲಿ 3 ದಿವಸದಿಂದ ಆಗಿತ್ತು ವಿಚಾರಗಳು, 3 ದಿವಸದಿಂದನೂ ಆಗಿತ್ತು. ಮೂರನೇ ದಿನ ಅದೊಂದು ಕೆಟ್ಟ ಗಳಿಗೆ.
ಆಹಾ, ನೋಡಿದ್ರೇನ್ರಿ, ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್ರು.
ಎಲ್ರಿಗೂ 3 ದಿನದಿಂದ ಸೈಸಿ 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 ಕೋಪ ಮಿತಿ ಮೀರಿತ್ತು. ಎಲ್ರು ಕೋಪದ ಕೈಗೆ ಬುದ್ಧಿ ಕೊಟ್ರು.
ಆಗೋದಿಲ್ವೇ ಹೆಸ್ಕೆ ಬದುಕೋದಕ್ಕೆ?
ಅವತ್ತಿನ ದಿನ ಆಗಿದ್ದು ತಪ್ಪು ಅನ್ನೋದ್ ಬಿಟ್ರೆ ಏನಕ್ಕಾಯ್ತು, ನನ್ನಿಂದ ಆಯ್ತಾ,
ಓ ಅಂದ್ರೆ
ಎಲ್ರೂ ಇಂದನೂ ಆಯ್ತಾ, ಏನಾಯ್ತು ಮನೇಲಿ ಅಂತ.
ಸುಳ್ಳು ಹೇಳಕ್ಕೂ ಇತಿಮಿತಿ ಬೇಡವಾ?
ಏನಕ್ಕಾಯ್ತು ಅಂತ ಜನಕ್ಕೆ ಹೆಂಗ್ ಕಾಣಿಸ್ತೋ ಬಿಡ್ತೋ ಅದ್ ನಮಗ್ ಗೊತ್ತಿಲ್ಲ, ಬಟ್ ನಮ್ಗಳಿಗೆ ಎಲ್ಲಾರ್ಗು ಗೊತ್ತು ಏನಕ್ಕಾಯ್ತು ಅಂತ.
ಆಹಾ, ಮುತ್ನಂತ ಮಾತ್ನಾಡಿದ್ ನಿಮ್ ಮುಖಕ್ಕೆ ಮಂಗಳಾರತಿ ಎತ್ತಬೇಕು.
ನಾನು ಒಬ್ಳೆ ಅಂತೂ ಕಾರಣ ಅಲ್ಲ, ಅದು ತುಂಬಾ ವಿಚಾರಗಳು ಬಂದಿದ್ದು.
ನಿಂದು ಒಂದು ಬದುಕು.
ಅವತ್ತು ಮೇನ್ ಮ್ಯಾಟ್ರು ಬಂದಿದ್ದು ಹಂಸಕ್ಕನ್ ಮ್ಯಾಟ್ರು. ಬಟ್ ಸಂಜೆ ಬಂದಿದ್ ಮಾತು ಹಂಸಕ್ಕಂದು.
ಏಯ್, ನೀನ್ ಎದ್ರಕ್ ಸಿಕ್ಕಾಕಳೆ ನೀನು, ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ.
ಆ ತರ ಮಾತ್ಗಳೇ ಬೆಳಿಗ್ಗೆ ಹೊತ್ತು ಚೈತ್ರಕ್ಕಂಗ್ ಬಂದಿದ್ದು. ಹಂಗಾಗಿ 3 ಜನ ತಿರುಗಿ ಬಿದ್ದು ಜಗಳ ಹತ್ಕೊಂಡು.
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಓಕೆ, ಆಮೇಲೆ ರಂಜಿತ್ ಅವ್ರು ಹೋಗ್ತಾರೆ. ರಂಜಿತ್ ಅವ್ರು ಹೋದಾಗ ಮನೇಲಿ ಎಲ್ರೂ ಕೂಡ ಅಳ್ತೀರಾ.
ನಾಟಕ
ಇನ್ಕ್ಲೂಡಿಂಗ್ ಜಗದೀಶ್ ಸರ್. ಜಗದೀಶ್ ಸರ್ ಹೌದು ಜಗಳ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ನನ್ ಕೆಲವು ಜಗಳ ಮಾಡಿದ್ದಾರೆ, ಹೌದು ನಾನು ಜಗಳ ಮಾಡಿದ್ದೀನಿ.
ಅವಾಗ ಅವಾಗ ಈ ತರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ರೆ ತಿಂದನ್ನ ಅರಗಲ್ಲ, ಏನ್ ಮಾಡೋಣ?
ಯಾಕಂದ್ರೆ ಅವರು ನಾವೇ ಅಂದ್ರೆ ಒಂದ್ ಸಾಂಗ್ ಎಲ್ರ ಮೇಲೂ ಸಾಂಗ್ ಬರ್ದಿದ್ದಾಗ ಬರ್ದಿದೀವಿ, ಎಲ್ಲ ಒಪ್ಕೊಂಡಿದೀವಿ ಅದನ್ನ.
ಹಸಿ ಸುಳ್ಳು.
ರಾತ್ರಿ ಆದರೆ ರಾಕ್ಷಸನಂತೆ, ಬೆಳಗಾದ್ರೆ ಮಗುವಿನಂತೆ ಅಂತ ಅವ್ರು ಅದೇ ತರನೇ ಇದ್ದಿದ್ದು.
ನೀವೇ ಕಣ್ಣೀರ್ ಹಾಕೊಂಡ್ ಕಣ್ಣೀರ್ ಹಾಕೊಂಡ್ ಕೂತಿದ್ರಲ್ರಿ ಇಷ್ಟ ದಿನ.
ಬೆಳಗಾದ್ರೆ ಹೆಂಗಿರೋರು ಅಂದ್ರೆ ಅಲ್ಲಿ ಒಂದ್ ಲವ್ ಸ್ಟೋರಿ ಅಂತೆ, ಇಲ್ಲಿ ಇನ್ನೊಬ್ರ ಜೊತೆ ಕಂಟೆಂಟ್, ಗೆಳೆಯ ಸ್ನೇಹಿತ ನಮ್ಮಿಬ್ರದ್ದು,
ನಿನ್ ಗಂಟ್ಲಲ್ಲಿ ಏನಾದ್ರೂ ಹೆಟ್ಕೊಂಡಿದ್ಯಾ?
ಇಲ್ಲಿ ಸುರೇಶ್ ಅಣ್ಣನ್ ಜೊತೆ, ಅಲ್ಲಿ ಹಂಸಕ್ಕನ್ ಜೊತೆ, ಎಲ್ರ ಜೊತೆನೂ ಕಂಟೆಂಟ್ ಕೊಡ್ತಿದ್ರು.
ಜಗ್ಗು ಮಹಾನ್ ಕಲಾವಿದ.
ಅದು ಈಗ ಗೊತ್ತಾಯ್ತಾ?
ಎಲ್ರಿಗೂ ನೋವಿದೆ, ಎಷ್ಟು ದುಃಖ ಇತ್ತು ಅಂದ್ರೆ.
ಏನ್ ಡ್ರಾಮಾ ಮಾಡ್ತಾನಪ್ಪ.
ಜಗದೀಶ್ ಸರ್ ನೋವು ಕೊಟ್ಟಿದ್ಕೆ ಹೌದು ನಾವೆಲ್ರೂ ಖುಷಿ ಪಟ್ಟಿದ್ದು ಒಂದ್ ಕಡೆ ಸತ್ಯ.
ನೀನೇನು ಹೊಟ್ಟೆಗೆ ಅನ್ನ ತಿಂತೀಯೋ ಹುಲ್ ತಿಂತೀಯೋ?
ಬೇರೆ ನನ್ ವಿಚಾರಕ್ಕೆ ಒಂದ್ ಮೊದಲನೇ ವಾರದಲ್ಲಿ ಜಗಳ ಆಯ್ತು. ಅದಾದ್ಮೇಲೆ ನಾವು ಅದೇ ಹೇಳಿದ್ನಲ್ಲ, ನಾವುಗಳೇ ಅವ್ರು ಈ ಕಡೆಗೆ ಬಂದ್ಮೇಲೆ ಎಲ್ರು ಮಾತಾಡ್ಕೊಂಡು ಅದು ಮುಂದುವರ್ಸಿ ಏನ್ ಪ್ರಯೋಜನ ಅನ್ಬಿಟ್ಟು ನಗಾಡ್ಕೊಂಡ್ ಸುಮ್ನಾಗಿದ್ದು.
ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಬರೀ ಇಂಥದೆಯಾ?
ಓಕೆ ಆಯ್ತಪ್ಪ, ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ.